ಗೃಹ ಸಚಿವರು ಪರಮೇಶ್ವರ್ ಸರ್ಗೆ ಮನವಿ ಮಾಡ್ಕೊಳೋದೇನಪ್ಪ ಅಂತಂದ್ರೆ, ನೀವು 15 ದಿನದಲ್ಲಿ PSI 402 order copy ಕೊಡ್ತೀನಿ ಅಂತ ಹೇಳಿದ್ರಿ ಸರ್. ಇವತ್ತಿಗೆ 8 ದಿನ ಕಂಪ್ಲೀಟ್ ಆಗಿದೆ. 2 ಸತಿ ಪ್ರೊಟೆಸ್ಟ್ ಮಾಡಿದೀವಿ, ಸಾಕಷ್ಟು ಬಾರಿ ಮನವಿ ಕೊಟ್ಟಿದ್ದೀವಿ. ನಾನು ನಿನ್ನೆ ಒಂದು ಪೊಲೀಸ್ ಸ್ಟೇಷನ್ ವಿಸಿಟ್ ಮಾಡಿದ್ದೆ. ಆದ್ರೆ ಅಲ್ಲಿನ ಪರಿಸ್ಥಿತಿ ನೋಡಿದ್ರೆ ನೀವು ಮನೆ ಮನೆ ಪೊಲೀಸ್ ಅಂತ ಹೇಳ್ತೀರಾ, ಅಲ್ಲಿ ಸಿಬ್ಬಂದಿಗಳೇ ಇಲ್ಲ, PCಗಳಿಲ್ಲ. ನೀವು ಪೊಲೀಸ್ ಕೆಲಸ, ಸ್ಟೇಷನ್ ಕೆಲಸ ಮಾಡ್ಬೇಕಾ ಇಲ್ಲ ಮನೆ ಮನೆ ತಿರುಗ್ಬೇಕಾ ಅವರು? ಒಂದು ಗೊತ್ತಾಗ್ತಾ ಇಲ್ಲ ಸರ್. ಇಲ್ಲಿ 402 ಜನ PSI order copy ಕೊಡ್ತೀನಿ ಅಂತ 15 ದಿನದಲ್ಲಿ ಆರ್ಡರ್ ಕಾಪಿ ಕೊಡ್ತೀನಿ ಅಂತ ಹೇಳಿದ್ರಿ. ಆದ್ರೆ ಇಲ್ಲಿವರೆಗೂ ನೀವು 7-8 ದಿನ ಕಂಪ್ಲೀಟ್ ಆಗಿದೆ, ಇನ್ನು 7 ದಿನ ಆಗಿದೆ, ಇನ್ನು 7 ದಿನ ಇದೆ. 7 ದಿನದಲ್ಲಿ ನೀವು ಆರ್ಡರ್ ಕಾಪಿ ಕೊಡ್ತೀರಾ ಸರ್? ಕೊಡ್ತೀನಿ ಅಂತಂದ್ರೆ ಕೊಡ್ತೀನಿ ಅಂತ ಹೇಳಿ, ಇಲ್ಲ ಅಂತಂದ್ರೆ ಇಲ್ಲ ಅಂತ ಹೇಳಿ. ಇಲ್ಲ ಯಾವ್ದಾದ್ರು ಬೇರೆ ದೇಶದಿಂದ ಆರ್ಡರ್ ಕಾಪಿ ಪ್ರಿಂಟ್ ಆಗ್ತಿದ್ಯಾ? ಅರ್ಥ ಮಾಡ್ಕೊಳ್ಳಿ ಸರ್. ಯಾಕೆ ಅಂತಂದ್ರೆ ಅವರು ನಿಮ್ಮ ಮಕ್ಕಳು ಯಾರಾದ್ರೂ ಎಕ್ಸಾಮ್ ಬರೆದು ಕಷ್ಟದಿಂದ ಬಂದಿದ್ರೆ ನಿಮ್ಗೆ ಅರ್ಥ ಆಗ್ತಿತ್ತು ಅಂತ ಅನ್ಸುತ್ತೆ. ಸುಮಾರು ಅವರು ವರ್ಷಾನುಗಟ್ಲೆ 5 ವರ್ಷದಿಂದ ಆಗಿದೆ, 5 ವರ್ಷ ಆಗಿತ್ತು ಈ ನೋಟಿಫಿಕೇಶನ್ ಆಗಿ. ಒಂದು ಹೊಸ ನೋಟಿಫಿಕೇಶನ್ ಆಗ್ತಾ ಇಲ್ಲ, ಆಗಿರೋ ನೋಟಿಫಿಕೇಶನ್ ಎಕ್ಸಾಮ್ ಬರ್ದು ಒಂದು ಆರ್ಡರ್ ಕಾಪಿ ಕೊಡಕ್ ಆಗ್ತಾ ಇಲ್ಲ. 8 ದಿನ ಆಯ್ತು ನೀವು ಹೇಳಿಕೆ ಕೊಟ್ಟಾದ್ಮೇಲೆ. ದಯವಿಟ್ಟು ಈ ಕೂಡಲೇ ಅವರಿಗೆ ಆರ್ಡರ್ ಕಾಪಿ ಕೊಡಿ ಸರ್. ಇಲ್ಲ ಅಂತ ಅಂದ್ರೆ ಆಗಸ್ಟ್ 11ನೇ ತಾರೀಕು ಸಾವಿರಾರು ಸಂಖ್ಯೆಯಲ್ಲಿ ವಿಧಾನಸೌಧ ಮುತ್ತಿಗೆ ಹಾಕೋದಕ್ಕೆ ಎಲ್ಲ ವಿದ್ಯಾರ್ಥಿಗಳು ರೆಡಿ ಇದ್ದಾರೆ ಸರ್. ಅದನ್ನ ಅವಕಾಶ ಮಾಡ್ಕೊಡ್ಬೇಡಿ. ಯಾಕೆ ಅಂತಂದ್ರೆ 402 ಜನ ಕುಟುಂಬಗಳಿದ್ದಾರೆ, ಅವರು ಅವ್ರನ್ನ ನಂಬ್ಕೊಂಡಿದ್ದಾರೆ. ವಿದ್ಯಾರ್ಥಿಗಳು ಈಗೇನ್ ಸೆಲೆಕ್ಟ್ ಆಗಿದ್ದಾರೆ ಅವ್ರನ್ನ ಅವ್ರ ತಾಯಿ ತಂದೆ ತಾಯಿ ಇರ್ಬೋದು, ಅವರ ಅಣ್ಣ ತಮ್ಮಂದಿರ್ಬೋದು, ಅವ್ರನ್ನ ನಂಬ್ಕೊಂಡಿದ್ದಾರೆ. ದಯವಿಟ್ಟು ಈ ಕೂಡಲೇ ಅವರಿಗೆ ಆರ್ಡರ್ ಕಾಪಿ ಕೊಡಿ ಸರ್. ತುಂಬಾ ಡಿಲೇ ಮಾಡಕ್ ಹೋಗ್ಬೇಡಿ, ಡಿಲೇ ಮಾಡಿದಷ್ಟು ಸಮಸ್ಯೆ ಜಾಸ್ತಿ ಆಗುತ್ತೆ. Thank you sir, ನಮಸ್ತೆ.